ಅತ್ತೆರೆಲ್ಲನ ಒಳ್ಳೊಳ್ಳೆ ತಿಂಡಿ ಮಾಡ್ಕೊಂಬರ್ರಮ್ಮ, ನಮ್ಮ ಹುಡುಗಿಗೆ ಹೊರಕ್ಕೆ ಹಾಕಿದೀವಿ. ಎಲ್ಲ ಒಳ್ಳೊಳ್ಳೇದು ಮಾಡ್ಕೊಬರ್ಬೇಕು ಅತ್ತೆರೆಲ್ಲನ, ಸುಮ್ಮನೆ ಅಲ್ಲ. ಸುಮ್ಮನೆ ನೀರು ಒಯ್ದು ಹೋಗೋದಲ್ಲ. ಅಯ್ಯೋ, ನಾವು ಸೊಸೆಗೆ ನೀರು ಒಯ್ಯಕ್ಕೆ ಬಂದಿದ್ದೀವಮ್ಮ, ನೀವು ಮಾಡಬೇಕು ಅಂಥದ್ರಾಗೆ ನಮ್ಮನ್ನು ಮಾಡ್ಕೊಂಬಂದು ಹಾಕ್ರಿ ಅಂತ ಹೇಳ್ತೀರಲ್ಲ. ಹಾಂ, ನೀವು ಯಾತನ ಮಾಡ್ಬೇಕಮ್ಮ. ಮಾಡ್ತೀವಿ ಹೇಳು. ಹ್ಞೂ, ಇವಾಗ ಮಾಡಲ್ಲ, ಇನ್ನೇನು ಒಂದು ಒಂದು ವಾರ ಬೇಕು. ಬಸಣ್ಣ ಮಾಮನ ಕೇಳೋಣದೆಲ್ಲ ಕೇಳಿ ಹೊಸ್ಕೆ ಮಾಡುತ್ತೇನ, ಹೊಸ್ಕೆ ಮಾಡೋದಾದರೆ ಮಾಡ್ತೀವಿ. ಇಲ್ಲಾಂದರೆ ಮಾಡಲ್ಲ. 5 ದಿನದಾಗೆ ಗಂಗಮ್ಮನ ಮಾಡಬೇಕು. 5 ದಿನದಾಗ ಗಂಗಮ್ಮನ ಮಾಡೋಣ. ಇವಾಗ ಒಂದು 3 ದಿನ ಹೊರಗಿರಲಿ. ಹೊರಗೆ ಹಾಕಿದೀವಿ ಅಂತ ಹೇಳಿ. ತೀರಾ ಇವತ್ತೇ ಸಾಯಂಕಾಲ ಕರ್ಕೊಂಡ್ರೆ ಏನಾಗಲ್ವಲ್ಲ. ಆಕಾಶಾಸ್ತ್ರ ಮಾಡಿದೀವಲ್ಲ, ಒಂದು 5 ದಿವಸ ಆದಮೇಲೆ ಗಂಗಮ್ಮನ ಮಾಡ್ಕೊಂಬಂದು ಅವತ್ತೇನೆ ಹೊಸ್ಕೆ ಏನಾನ ಮಾಡಿದರೆ ಗಂಗಮ್ಮನ ಮಾಡ್ಕೊಂಬರ್ಬೇಕು. ಅದೇನಪ್ಪ ನಮ್ಗೆ ಗೊತ್ತಿಲ್ಲಲ್ಲ, ಶಾಸ್ತ್ರಗಳೆಲ್ಲ ಹೇಳ್ರಿ ಅತ್ತೆರೆಲ್ಲ ಗೊತ್ತಿರೋರೆಲ್ಲನ, ಅದೇನೇನು ಗೊತ್ತಿಲ್ಲ ನನಗೆಲ್ಲನ. <laughs> ಅಯ್ಯೋ, ನಿನಗೆ ಗೊತ್ತಿರಲ್ವೇನು ಋತು? ಎಲ್ಲ ಗೊತ್ತಿರುತ್ತೆ. ಹಾಂ, ಈ ನೀನೇನು ಗೊತ್ತಿಲ್ಲಮ್ಮ ಹಂಗೆ ಹೇಳ್ತೀಯ? ನಿನಗೂ ಗೊತ್ತಿರುತ್ತೆ ಹೇಳಿ, ಎಲ್ಲ ತಿಳ್ಕೊಂಡಿರ್ತೀಯ. ಏ, ನನಗೆ ಅಷ್ಟೊಂದು ಅನುಭವ ಇಲ್ಲ, ನಾವು ಯಾರ್ದು ಮಾಡಿದ್ದೀವಿ? ಹಾಂ, <laughs> ನಂದು ಅವಾಗ ಮಾಡಿದಾಗ ನಮ್ಮ ಅಪ್ಪರೇನು ಗ್ರ್ಯಾಂಡಾಗೇನು ಮಾಡೋಕೆ ಹೋಗ್ಲಿಲ್ಲ, ಏನು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಲಿಲ್ಲ ಅವರು. ಏ ಬಿಡತ್ತ ಅಂತ ಸುಮ್ಮನಾದ್ರು. ಅದಕ್ಕೆ ನಾನು ಬಸಣ್ಣ ಮಾಮ್ಗೆ ಹೇಳಿದ್ಕೆ ಏ ಮಾಡೋಣ ನಮ್ಮ ಇರಾಳ ಒಬ್ಳು ಅಂತ, ಅದಕ್ಕೆ ಮಾಡೋಣ ಅಂತ ಮಾಡ್ತಾಯಿದ್ದೀವಿ. ನೀನು <laughs> ಗೊತ್ತಿದ್ರೆ ಹೇಳ್ರಿ ಎಲ್ಲ, ಇನ್ನೂ ಯಾತನ ಮಾಡ್ತಿದ್ರಿ ಶಾಸ್ತ್ರಗಳು ಮಾಡವು ಅವೆಲ್ಲನ ಗೊತ್ತಿರಲ್ಲ, ಅನುಭವಸ್ಥರು ಹೇಳ್ಬೇಕು, ದೊಡ್ಡವ್ರು ಹೇಳಾರು ಕಕ್ಕಯ್ಯ. ಇನ್ನೇನಮ್ಮ, ಅತ್ತೆಯರು ನೀರು ಒಯ್ದರು, ಅತ್ತೆಯರನ್ನ ಕರ್ಕೊಂಬಂದು ಎಲ್ಲನ ನೀರು ಒಯ್ಸಿದ್ದಾಯಿತು. ಜಲ್ಡಿಗೆ ದಬ್ಬದ ಜಲ್ಡಿ ಇಟ್ಕೊಂಡು ಎಲ್ಲನ ನೀರು ಒಯ್ದ್ರಲ್ಲ ಅತ್ತೆಯರು, ನೀರು ಒಯ್ದ್ಮೇಲೆ ಇನ್ಯಾತಿರಲ್ಲ. ಹ್ಞೂ, ಅಷ್ಟೇನೆ. ಒಂದಿಟ್ಟು ಮಾಮಾರನ್ನ ಕರ್ಕೊಂಬಂದು ಒಂದಿಟ್ಟು ಹಸ್ರು ಚಪ್ರ ಹಾಕ್ಸು. ಹ್ಞೂ, ರಪ್ಪ ಇನ್ನು ಇಟ್ಟು ಹಸ್ರು ಚಪ್ರ ಹಾಕ್ಸಿ ಇಲ್ಲಿ ಒಂದು 3 ದಿನ ಇರಲಿ ಬಿಡು ಹೊರಗೆ. ಹೊರಗೆ ಹಾಕ್ಯವ್ರೆ ಅಂತೇಳಿ ಒಂದು 3 ದಿನ ಇರಲಿ. ಹ್ಞೂ, 3 ದಿನ ನಾನು ಹೊರಗಿರಲ್ಲಪ್ಪ. ಹ್ಞೂ, ಹೋಗು. ಮೊದಲೆಲ್ಲ ಹಂಗೆ ಮಾಡೋರು, ಈಗೇನು ಯಾರೇನು ಹೊರಗೆ ಹಾಕಿ 3 ದಿನ ಗಟ್ಲೆ ಬಿಡಲ್ಲ. ಸಾಕು, ಹಿಂಗಾದ ಆಕಾಶಾಸ್ತ್ರ ಮಾಡ್ತಾರೆ, ಆಕಾಶಾಸ್ತ್ರ ಮಾಡಿ ಒಳಗೆ ಕರ್ಕೊಂತಾರೆ. ಈಗೇನಂತವೆಲ್ಲ ಯಾರು ಮಾಡಲ್ಲ ಕಣ. ಯಾಕೆ ಬಿಡು, ಹೊರಗೆ ಯಾರು ಇರ್ತಾರತ್ತ ಹೆಣ್ಮಕ್ಳು? ಯಾರು ಇರಲ್ಲ. ಸುಮ್ಮನೆ ಯಾಕೆ ಬೈನಾಗ ಹೊರಗೆ ಕರ್ಕೊಂಡ್ರಾತು. ಹ್ಞೂ, ಇವಾಗ ಒಂದಿಟ್ಟು ಇವಾಗ ಮಾಮರ್ನ ಕರ್ಕೊಂಬಂದು ಸಪ್ರ ಹಾಕ್ಸು ಅಂತ ಹೇಳೋಣ. ಇವಾಗ ಮಾಮಗರ್ನ ಯಾರನ್ನ ಕಿರಣನ್ನ ಯಾರನ್ನ ಕರ್ಕೊಂಬಂದು ಚಪ್ರ ಹಾಕ್ಸೋನ್. ಹ್ಞೂ ಹ್ಞೂ ಹೆಂಗಾತ ಚಪ್ರ ಹಾಕ್ಸಿರೆ ಒಂದಿಟ್ಟು ಅದೊಂದು ಶಾಸ್ತ್ರ ಮುಗ್ದು ಹೋಗುತ್ತತ್. ಹ್ಞೂ, ಸೀರೆ ಒಳ್ಳೆ ಚೆನ್ನಾಗಿ ಕುರ್ಸಿದ್ಯಮ್ಮ. ಯಾರು ನಿಂದು ಸೀರೆ ಋತು? ಹೇಳ್ಬೇಕು ಬಸಣ್ಣ ಮಾಮ, ತಡಿ ಕರಿತೀನಿ. ಹ್ಞೂ, ಸೀರೆ ಎಲ್ಲ ಉಡ್ಸಿದ್ದಾಯ್ತು. ಇನ್ನು ಮಾಮನ ಕರ್ಕೊಂಬಂದು ಒಂದಿಟ್ಟು ಚಪ್ರ ಹಾಕ್ಸು ಅಂತ ಹೇಳ್ತೀನಿ. ಬಸಣ್ಣ ಮಾಮ ಬಾ, ಕುಕ್ಕ ಬೇಡ ಇನ್ನು. ಹ್ಞೂ, ನೀನು ಎಲ್ಲ ಕೆಲಸ ಮಾಡ್ತೀನಿ, ನನ್ನ ಮಗಳದು ಎಲ್ಲ ಹೊಸ್ಕೆ ಪಸ್ಕೆ ಮಾಡ್ತೀನಿ ಗ್ರ್ಯಾಂಡಾಗಿ ಅಂತೀಯ, ನೀನು ಕುಕ್ಕಮಂಗಿಲ್ಲ ಇನ್ನು, ಬಾ ಇಲ್ಲಿ.
ಎಲ್ಲ ಅತ್ತೆ ರೇಟ್ ಎಟ್ ಕೊಟ್ರಮ್ಮ ನಮ್ಮ ಅಮ್ಮನಿಗೆ? ಎಲ್ಲ ಕೊಡ್ರಿ ನೀವು ಅತ್ತೆರು ಬಜ್ಜಿಕೊಂಡ್ರದೆಲ್ಲನ.
ಅಯ್ಯೋ, ಅವ್ರ ಎತ್ತ ಕೊಟ್ಟಾರ ಹೇಳು ಬಸಣ್ಣ ಮಾಮ. ನಮ್ಮನ್ನ ಏನು ಹಂಗೇನೆ ಕೊಡ್ರಿ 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 ಅಂತ ಇದ್ದಾರೆ. ನಮ್ಮನ್ನ ಏನು ಏನು ಬಲವಂತ. ನೀವು ಏಟ್ ಕೊಟ್ಟಿದ್ದೀರ ಅತ್ತೆರಿಗೆ ದಕ್ಷಿಣೆ, ಏಟ್ ಇಕ್ಕಿದ್ದೀರ ಅತ್ತೆರ ಆರತಿ ಮಾಡಿದಾಗ ಏಟ್ ಕೊಡ್ತೀರಾ ಅಂತ. ಕೊಡ್ತೀವಳಮ್ಮ, ಮಾಡ್ರಿ ಅಂತ. ಬಸಪ್ಪ, ಹೋಗಿ ಅಲ್ಲಿ ಯಾರನ್ನ ಮಾಮಾಗರ್ನ ಕರ್ಕೊಂಬಂದ, ಕಿರಣನ, ಆ ದೇವಪ್ಪನ ಯಾರನ ಇದಾರೇನ ಹೋಗಿ ಕರ್ಕೊಂಬಂದು ಚಪ್ರ ಹಾಕ್ಸೊಂದಿಟ್ಟು ಚಪ್ರ ಹಾಕ್ಸು. ಚಪ್ರ ಒಂದು ನಾಲ್ಕು ಗರಿ ಕರ್ಕೊಂಬಂದು ಹಸ್ರು ಚಪ್ರ ಹಾಕ್ಸಿ ಇವತ್ತೊಂದಿನ ಇರಲಿ. ಬೈನಾಗ ಒಳಗೆ ಕರ್ಕೊಂಬಂತ್ರಿ. ಹ್ಞೂ, ಒಂದಿಟ್ಟು ಹಸ್ರು ಚಪ್ರ ಹಾಕ್ಸು.
ಅಲ್ಲಿ ಯಾರನ್ನ ಕರ್ಕೊಂಬರ ಅಣ್ಣ, ಅಲ್ಲಿ ಯಾರನ್ನ ಕರ್ಕೊಂಬಂದು ಹಾಕ್ಸು. ಮಾಮಾಗರ್ನ.
ಏ ತಿಪ್ಪ, ನೀನು ಮಾಮ ಆಗ್ಬೇಕು ಹಾಕಲ್ಲ.
ಏ ನಾನು ಇಲ್ಲ, ನಾನು ನಮ್ಮ ಅಕ್ಕನ ಕಡೆಯಿಂದ ನೋಡ್ಕೊಂಡ್ರಿ ನಾನು ಅಣ್ಣ ಯಾಕ್ನಿ ಬೇಡ ಸುಮ್ಕಿರ್. ಒಬ್ಬೊಬ್ರ ಕಡೆಯಿಂದ ನೋಡ್ಕೊಂಡ್ರೆ ಒಬ್ಬೊಬ್ರು ಒಂದೊಂಥರ ಬೇರೆ ಇರ್ತಾಗ ಯಾರು ತಗನ ಹಾಕ್ಸ್ಕೊಂಡ್ರತ್ ಸುಮ್ಕಿರ್. ಅಲ್ಲ ಕಣ್ಮರೆ, ನೀನು ನಿಮ್ಮ ಅಕ್ಕನ ಕಡೆಯಿಂದ ನೋಡ್ಕೊಂತಿಲ್ಲಲ್ಲ, ನಮ್ಮ ಕಡೆಯಿಂದ ನೋಡ್ಕೋಬೇಕಪ್ಪ. ನೀನು ಅವ್ರ ಕಡೆಯಿಂದ ನೋಡ್ಕೊಂಡು ನೀನು ಹಿಂಗೆ ಹೇಳಿರಿ ಹಂಗ ಮರೆ? ನಾನು ನಿನ್ನೆ ಕರ್ಕೊಂಡು ಅಂತಿದ್ದೆ ಬಿಡು. ಅಲ್ಲಿ ಯಾರು ನಾನು ಕರ್ಕೊಂಬರ್ತೀನಿ, ನೀನು ಯಾಕತ್ತ.
ಎಂಥ ಲಕ್ಷಣ ಕಾಣ್ತಾಳೆ ಹಂಗೇನೆ ಗಗನ, ಎಂಥ ಸೆನಕೈ ಸೀರೆ ಉಡ್ಕೊಂಡು ಈಗಲೇನೆ ನೋಡಂಗೆ ಎಂಥ ಸೆನಕ್ ಕಾಮತ್ತಿ. <laughs> ಈಗಲೇ ಇಂಥ ಲಕ್ಷಣ ಆಗೈತೆ, ಇನ್ನು ಮುಂದೆ ಮದುವೆ ವಯಸ್ಸಿಗೆ ಬಂದಾಗ ಇನ್ನೂ ಚೆನ್ನಾಗಿ ಕಾಮತ್ತೆ. ಮದುವೆಗಿನ್ನ ಹೆಂಗೆ ಕಾಣ್ಬೋದು, ಈಗಲೇ ಹಿಂಗೆ ಕಾಮತ್ತೆ ಹಂಗೆ ಎಂಥ ಸೆನಕ್ ರಂಗ್ಳಿಸುತ್ತೆ. ಏ ಸುಮ್ಮನಿರಮ್ಮ ನಮ್ಮ ಹುಡುಗಿ, ಆಮೇಲೆ ಅತ್ತೆರೆಲ್ಲ ಕಣ್ಣು ಬಿಡಬೇಡ್ರಿ. ಎಲ್ಲ ದೃಷ್ಟಿ ತೆಗೀರಿ. ಒಂದಿಷ್ಟು ರತ್ನೀರು ಮಾಡಿ ಅದರೊಳಕ್ಕೆ ದೀಪ ಇಕ್ಕಿ ಒಂದಿಟ್ಟು ಆರತಿ ಮಾಡ್ಬೇಕು. ಆರತಿ ಮಾಡಿ ಇದನ್ನು ಅದನ್ನೆಲ್ಲ ನೀಳ್ಸಿ ಹಸಿ ಕೊಯ್ಬೇಕು ರತ್ನೀರೆಲ್ಲನ. ಹೋಗು, ಒಂದಿಟ್ಟು ಒಂದೆರಡು ದೀಪ ಕಳಸ ಪಂಚಾಯತಿ ಪಂಚಾಯತಿ ಇರ್ತಾವಲ್ಲ, ಪಂಚಾಯತಿ ಇದ್ದರೆ ಹಚ್ಕೊಂಬ. ಹಚ್ಕೊಂಡು ಹಂಗೆ ಒಂದಿಟ್ಟು ರತ್ನೀರು ಮಾಡ್ಕೊಂಬ. ಒಂದಿಟ್ಟು ನೀರ್ನಾಕಿ ಒಂದಿಟ್ಟು ಕುಂಕುಮನೂ ಒಂದಿಟ್ಟು ಇಟ್ಟು ಸುಣ್ಣ ಅದು ಹಾಕ್ಕೊಂಡು ಹಿಂಗೆ ಅಂದ್ಕೊಂಡು ಬಾ. ಒಂದು ಎಲೆ ತಗೊಂಡು ಅದ್ರಾಗ ಇಕ್ಕೊಂಡು ಅತ್ಲಾಗ ನೀಳ್ಸಿ ಅತ್ಲಾಗ ಒಯ್ಯಕ್ಕಾಗುತ್ತೆ. ಋತು ಸೀರೆ ಚೆನ್ನಾಗಿ ಕಾಣಿಸುತ್ತಲ್ವೇ? ಋತುದೇ ಸೀರೆ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ನೋಡು, ಬ್ಲೌಸ್ ಎಲ್ಲ ಕರೆಕ್ಟಾಗಿ ಆಗುತ್ತೆ. ನೀನು ಒಂದು ಸ್ವಲ್ಪ ದಪ್ಪ ಆಗಿದೆಯಲ್ವೇನು ಋತು ಇವಾಗ? ಅದು ಅವಾಗಿನ ಬ್ಲೌಸ್ ಏನಪ್ಪ? ಅಯ್ಯೋ, ಇದು ಮದುವೆಗೆ ಹೊಲಿಸ್ಕೊಂಡಿದ್ದು, ಮದುವೆಗಲ್ಲ, ಅದಕ್ಕಿಂತ ಮುಂಚೆಗೆನೆ, ಮದುವೆಗಿನ ಮುಂಚೆಗೆ ಯಾಕೋ ಪ್ರವಿ ಅವ್ರು ನನ್ನ ನೋಡಕ್ಕೆ ಬಂದಿದ್ರು, ಅವಾಗ ತಗೊಂಬಂದು ಕೊಟ್ಟಿದ್ರು. ಇವಾಗ ಆಗಲ್ಲ ಈ ಬ್ಲೌಸು. ಅದಕ್ಕೆ ಇವಾಗಾದ್ರೆ ಇವಳಿ ಸರಿಯಾಗುತ್ತೆ ಅಂತೇಳಿ ಅದಕ್ಕೆ ಇದನ್ನೇ ಹುಡುಕಿ ಆರಿಸ್ಕೊಂಡು ತಗೊಂಬಂದೆ. ಚೆನ್ನಾಗೈತಲ್ವೇ? ಚೆನ್ನಾಗಿ ಕಾಣಿಸುತ್ತೆ ಸೀರೆ ಮಾತ್ರ. ಹ್ಞೂ, ಎಷ್ಟು ಚೆನ್ನಾಗಿ ಕಾಣುತ್ತೆ ಹಂಗೇನೆ. ಸೀರೆ ಮಾತ್ರ ಸಖತ್ತಾಗೈತಿ. ಬ್ಲೌಸನ್ನು ಎಲ್ಲ ಸರಿಯಾಗಿ ಉಟ್ಕೊಂಡೈತೆ. ನಾನು ಇನ್ನು ಯಾವತ್ತೊಂದು ಹೊಲ್ಸಿದ್ರತ್ತು ಅನ್ಕಂಡು ಒಂದು ತಾಂಬ ಬಸಣ ಒಂದು ಒಳ್ಳೇದೊಂದು ಸೀರೆ.
ತೋತೈತಿ ಅವಳು ಭಾಷಣ. ಈಗೇನು ಸೀರೆ ತರೋದೇನು ದೊಡ್ಡದು ಏನೊಳಗೆ ಮಗ್ಲಿ ಸೀರೆ ತರೋದು ಯಾವ ಲೆಕ್ಕ ತೋತೈತಿ. ತೋರ್ಬೇಕಮ್ಮ, ತೋರ್ಬೇಕೆಲ್ಲ, ವಾಸಿಗೆ ಗೀಸ್ಗೆ ಎಲ್ಲ ಮಾಡಬೇಕು. ಒಂದು ಐದಾರು ದಿವಸ ಆಗಲಿ, 9 ದಿನದ ಮಾಡೋಣ 5 ದಿನದ ಮಾಡೋಣ ಅಂತ ನಾನು.
ಒಂದಿಟ್ಟು ಒಬ್ಬಂಟ್ಕ ಎಲ್ಲಾನು ಕರಿಬೇಕಲ್ಲ ಊರಾಗೆ, ಅದಕ್ಕೇನೆ ಒಂದಿಟ್ಟು ದೂರನೇ ಇಕ್ಕೆ. ಎಲ್ಲರಿಗೂ ಫೋನೇ ಮಾಡಿ, ಏನು ಕರಿಯೋಕ್ಕೋ ಏನು ಹೋಗ್ಬೇಡ, ಎಲ್ಲರಿಗೂ ಫೋನೇ ಮಾಡು. ಅಂದರೆ ಸುಮ್ಮನೆ ನೀನು.
ಓಟು ಆಡಂಬ್ರಕ್ಕೆ ಇಕ್ಕೆ ಬೇಡ, ಹೆಂಗೆ ಹಂಗೆ ಮಾಡಿ ನಡಿ ಅನ್ನು. ಅದೇ ದುಡ್ಡಿಗೆ ಯಾತನ ಹುಡುಗಿ ಕಿವಕ ಮೂಗ್ನಕ್ಕ ಯಾತನ ಮಾಡಿಸು, ಹೆಂಗ ಮಾಡಿ ಒಂದಿಟ್ಟು ಯಾತನ ಪಾಯಸ ಅನ್ನ ಸಾರು ಮಾಡಿಸಿ ನೋಡಿ ಅನ್ನು. ಬೇಡ, ಒಟ್ಟು ಕುರಿ ಪರಿ ಕೊಯ್ಯೋದು ನಿನ್ನ ಕೈಲಿ ಆಗಲ್ಲ. ಅದೇ ಅಪ್ಪ ನಾವು ಹೇಳೋದು. ನಮ್ಮ ಪ್ರವಿ ಅವರು ಹಂಗೆ ಅಂದರು, ಬಸಣ ನಿನಗೆ ಆಗಲ್ಲ ಕುರಿ ಪರಿ ಕೊಯ್ಬೇಕಂದ್ರೆ, ಎರಡು ಕುರಿ ಕೊಯ್ದು ಮಾಡ್ತೀನಿ ಅಂತೂ ಮಾಡೋಕ್ಕಾಗಲ್ಲ, ಇವಾಗಿನ ಕಾಲ ಹಂಗಲ್ಲ, ಬರಲ್ಲ, ಯಾರು ಮಾಡಲ್ಲ. ಅದಕ್ಕೆ ಏನು ಬೇಡ, ಸುಮ್ಮನೆ ಅದೇ ದುಡ್ಡಿಗೇನೆ ಯಾತನ ಹುಡುಗಿಗೆ ಒಂದು ಸಾರನ ಯಾತನ ಒಂದು ನೆಕ್ಲೆಸ ಕಿವಿ ಕಿಕ್ಕೆ ಮಾವ ಯಾತನ ಮಾಡಿಸು ಅಂತ. ಸುಮ್ಮನೆ ಯಾಕಿಂಥವೆಲ್ಲ ಮಾಡಕ್ಕೆ ಹೋಗ್ಬಾರ್ದು ಅಂತ ಹೇಳಿ ಹೇಳ್ತಿದ್ರು. ನಮ್ಮ ಮನೆಯಾಗ ಅದನ್ನೇ ಮಾತಾಡ್ತಾಯಿದ್ರು ಬೆಳಗ್ಗೆ. ಹ್ಞೂ, ಮತ್ತೆ ಹೇಳು, ಅದು ಸರಿ. ನೀನು ಸುಮ್ಮನೆ ಇಲ್ಲದೆಲ್ಲ ಆಡಂಬ್ರ ಕಿಕ್ಕೆಮಕ್ಕೆ ಹೋಗ್ಬಾರ್ದು. ಓಟು ಆಡಂಬ್ರ ಕಿಕ್ಕೊಂಡು ಓಟುನು ಇಲ್ಲದ ಮೈ ನಾವು ಏನು ತಿರಾನ ಇಲ್ಲದ ಹೋಗಲ್ಲ, ಮಸ್ತಾಗಿರಾರ ಅಂತಾರೆ, ಮಾಡಲ್ಲ ನಮ್ಮಂತಾರೆಲ್ಲ ಏನು. ಸುಮ್ಮನೆ ಒಂದಿಟ್ಟು ಪಾಯಸ ಅನ್ನ ಸಾರು ಮಾಡಿಸಿ, ಒಂದಿಟ್ಟು ಗಂಗಮ್ಮನ ಮಾಡ್ಕೊಂಬಂದು ಕುಂಡ್ರಸೆ ಬ್ರಸ ಶಾಸ್ತ್ರ ಮಾಡಿಸ್ರಿ ಅಷ್ಟೇ.
ಹಂಗೆ ಕಣಮ್ಮ ಮಾಡೋದು. ಹ್ಞೂ, ನಾವು ಒಟ್ಟು ಬಂಟಿಗರು ಹೆಂಗ ಒಂದಿಟ್ಟು ಸಿಂಪಲಾಗಿ ಹಂಗೆ ಮಾಡಿ ನಡಿ ಅಂತೀನಿ ಅಷ್ಟೇ. ಹ್ಞೂ, ಇಟ್ಕೊಂಡ್ರು ಶಾಸ್ತ್ರ ಮಾಡಿಸಿ ಅದೆಲ್ಲ ಮಾಡಿ ನಡಿ ಅಂತೀನಿ. ಒಂದಿಟ್ಟು ಪಾಯಸ ಅನ್ನ ಸಾರು ತೀರಾ ಒಂದು ಎರಡು ಇಟ್ಟು ಒಂದಿಷ್ಟು ಬೆಳಕಾಳೆ ಹಾಕ್ಸೋದು.
ಹಂಗೆ ಮಾಡಿ ಒಂದಿಷ್ಟು ಬೇಳೆ ಹಾಕ್ಸಿ ಒಂದಿಷ್ಟು ಒಬ್ಬಟ್ಟು ಮಾಡಿಸಿ ಸಿಂಪಲಾಗಿ ಮಾಡಿ ನಡಿ ಅನ್. ಸುಮ್ಮನೆ ಇಲ್ಲದ ಕುರಿ ಪರಿ ಅಂತ ಹೋದರೆ ಆಗಲ್ಲ, ಜನ ಸುಧಾರ್ಸಕ್ಕೆ ಬೇರೆ ಆಗಲ್ಲ. ಊರಾಗ ನೀನು ಎರಡಲ್ಲ ಐದು ಕೊಯ್ದ್ರು ಮುಗಿತವೆ. ಅಯ್ಯೋ ಈಗಳಪ್ಪ ಯೋಟ್ ಮಾಡಿದ್ನೋ ಇಲ್ವೋ ನಮ್ಗಿರಲಿಲ್ಲ ಅಂಬೋದು ಓಟು ಸವಾಸನೇ ಅಲ್ಲ. ಒಂದಿಷ್ಟು ಈಗ ಪಾಯಸ ಅನ್ನ ಸಾರ ಒಂದಿಷ್ಟು ಒಬ್ಬಟ್ಟ ಯಾತನ ಮಾಡಿಸಿರೆ ಅದ್ರೊಡ್ ಸುಖ ಇನ್ಯಾವುದೇ ಇಲ್ಲ. ಹೆಂಗ ಮಾಡಿ ನಡಿ ಅಂದು ಅದಕ್ಕೆ ಅದೇ ದುಡ್ಡಿಗೆ ಯಾತನ ಮಾಡಿಸು, ಒಡವೆ ಪಡವೆನ ಅಷ್ಟೇ. ಒಡವೆ ಪಡವೆ ಮಾಡಿಸಿ ಬಿದ್ದಿರುತ್ತೆ, ಅವಳಿಗೆ ಮುಂದೊಂದಿನ ಯಾತ್ಕನ ಆಗುತ್ತೆ. ಸುಮ್ಮನೆ ದುಡ್ಡು ಅಂಥವಕ್ಕೆಲ್ಲ ಅಧ್ವಾನ ಮಾಡಬಾರ್ದು. ಮುಂದೆ ಮುಂದೆ ಮದುವೆ ಐತಲ್ಲ, ಮದುವೆ ಬೇಕಾದ್ರೆ ಗ್ರ್ಯಾಂಡಾಗಿ ಮಾಡು. ಅಷ್ಟೇ. ನಾನು ಹಂಗೆ ಹೇಳಿದ್ರದೆಲ್ಲ ಏನು ಲೆಕ್ಕ ಅಲ್ಲ, ಮದುವೆನ ಗ್ರ್ಯಾಂಡಾಗಿ ಮಾಡು. ಮದುವೆ ಸ್ವಲ್ಪ ಗ್ರ್ಯಾಂಡಾಗಿ ಮಾಡಬೇಕು. ಈ ಹೊಸ್ಕೆ ಪಸ್ಕೆದೆಲ್ಲ ಏನು ಲೆಕ್ಕ ಅಲ್ಲ. ಮುಂದೆ ಮದುವೆನ ಚೆನ್ನಾಗಿ ಮಾಡ್ಮಂತೆ, ಇದೇ ದುಡ್ಡು ಅವಾಗ ಇಕ್ಕೊಂಡು ಮಾಡ್ಬೋದು. ಇವಾಗ ಅದೇ ದುಡ್ಡಿಗೆ ಒಡವೆ ಮಾಡಿಸು ಅಂತ ನಾವು ಅದನ್ನೇ ಮಾತಾಡಿದ್ವಿ. ಹ್ಞೂ, ಮತ್ತೆ ಹೇಳು, ಅದೇ ದುಡ್ಡು ಏನಾನ ಒಂದು ಒಡವೆ ಮಾಡಿಸ್ಕೋಬೋದು ಸುಮ್ಮನೆ ಹಂಗೆ ಮಾಡಿರಿ. ನೋಡಿದ್ರಲ್ಲ ವೀಕ್ಷಕರೇ, ಹತ್ತರೆಲ್ಲನ ಈಗ ನೀರು ಇದಾವ್ರೆ, ಸೀರೆ ಎಲ್ಲ ಉಡ್ಸಿ ರೆಡಿ ಮಾಡಿದ್ದೀವಿ. ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾಳೆ ಅಂತ ಹೇಳಿ ಗಗನ. ಅವಳಿಗೇನೋ ಒಂಥರ ಹೆಣ್ಮಕ್ಳೆಲ್ಲ ಇವಾಗ ನಾನು ಹೊರಗೆ ಕುಕ್ಕಮಕ್ಕಾಗಲ್ಲ ಅಂತ ಹೇಳಿ ಒಂಥರ ಏನೋ ನಾಚಿಕೆ ಕಂಬ್ತಾಳೆ. ಅದಕ್ಕೇನೆ ಇನ್ನು ಹಸ್ರು ಚಪ್ರ ಬೇರೆ ಹಾಕಿಸ್ಬೇಕು. ಹಸ್ರು ಚಪ್ರ ಹಾಕಿಸಿ ಒಂದಿಟ್ಟು 5 ದಿನದಾಗೆ ಅದೆಲ್ಲ ಗಂಗಮ್ಮನ ಮಾಡಿಸಿ ಒಂದಿಷ್ಟು ಒಬ್ಬಟ್ಟು ಮಾಡಿಸಿ ಒಂದಿಷ್ಟು ಹೊಸ್ಕೆ ಮಾಡೋಣ ಅಂತ ಹೇಳಿ ಐತೆ ಬಸಣ್ಣ ಮಾಮ. ನೋಡೋಣ ಇನ್ನು ಏನೇನಾಗುತ್ತೆ ಅಂತ ಹೇಳಿ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.